ಮತ್ತೊಬ್ಬ ವಿದ್ಯಾರ್ಥಿ ಹೇಳ್ತಾ ಇದ್ದಾನೆ.
ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣಸುಖದುಃಖದಾಃ ಆಗಮಾಪಾಯಿನೋ ನಿತ್ಯಾಃ ತಾನ್ ತಿತಿಕ್ಷಸ್ವ ಭಾರತ.
ಇದು ಎರಡನೇ ಅಧ್ಯಾಯದಲ್ಲಿದೆ. ಎರಡನೇ ಅಧ್ಯಾಯದಲ್ಲಿ ಈ ಶ್ಲೋಕ ಇದೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಾಹ ತಾಂ ತಿತಿಕ್ಷಸ್ವ ಭಾರತ. ಎರಡನೇ ಅಧ್ಯಾಯದಲ್ಲಿದೆ. ಆ ಅಕ್ಷರ ಬಂತು. ನೆಕ್ಸ್ಟ್ ಆ
ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ ಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ.
ಇದು ಕೂಡ ಎರಡನೇ ಅಧ್ಯಾಯದ ಶ್ಲೋಕ. ಅಶೋಚ್ಯಾನ್ನ ಶೋಚಸ್ತ್ವಂ ಎರಡನೇ ಅಧ್ಯಾಯದ ಹನ್ನೊಂದನೆಯ ಶ್ಲೋಕ. ಅಶೋಚ್ಯಾನ್ನ ಶೋಚಸ್ತ್ವಂ. ಇದರಲ್ಲಿ ಮತ್ತೆ ಪುನಃ ಅಶೋಚ್ಯಾನ್ನ ಶೋಚಸ್ತ್ವಂ ಪ್ರಜ್ಞಾವಾದಾಂಶ ಭಾಷಸೆ ಗತಾಸು ನಗತಾಸು ಚ ಗಕಾರ ಬಂತು. ಗಕಾರ ನೆಕ್ಸ್ಟ್ ಈಗ ಗಕಾರದಲ್ಲಿ ಹೇಳ್ತಾ ಇದ್ದಾರೆ.
ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾನ್.
ಇದು ಕೂಡ ಎರಡನೇ ಅಧ್ಯಾಯದ ಶ್ಲೋಕ. ಎರಡನೇ ಅಧ್ಯಾಯದಲ್ಲಿ ಹಿಂದ್ಗಡೆ ಬನ್ನಿ, ಅಲ್ಲೇ ಏಳು ಎಂಟನೇ ಶ್ಲೋಕದಲ್ಲಿ ಇದೆ. ಗುರೂನ ಹತ್ವಾಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷಮಪೀಹ ಲೋಕೆ ಹತ್ವಾರ್ಥ ಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನುದಿರ ಪ್ರಜ್ಞಾನ್. ಇದೆ ಇದೆ ನೋಡಿ ಅಲ್ಲಿ ಹ ಹಕಾರ. ನೆಕ್ಸ್ಟ್
ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೆ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯಃ.
ಎರಡನೇ ಇದು ಕೂಡ ಎರಡನೇ ಅಧ್ಯಾಯದ ಶ್ಲೋಕ. ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷಸೆ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ. ತ ತಕಾರ ಬಂತು. ಈಗ ಸ್ಪೀಡ್ ಹೋಗ್ತದೆ. ಹಾ ತ ತ ನೆಕ್ಸ್ಟ್ ನಿಮಗೆ ಗೊತ್ತಿದ್ರೆ ನೀನು ತ ತ ತಕಾರ.
ತತಃ ಶಂಖಾಶ್ಚ ಭೇರ್ಯಶ್ಚ ಹಣವಾನಖಗೋಮುಖಾನ್ ಸಹಸೈವಾಭ್ಯಹನ್ಯಂತ ಸಶಬ್ದಸ್ತು ಮುಲೋಭವತ್.
ಒಂದನೇ ಅಧ್ಯಾಯ ಒಂದನೇ ಅಧ್ಯಾಯದ ಶ್ಲೋಕ. ಸಹಸೈವಾಭ್ಯಹನ್ಯಂತ ಸಕಾರ ಬಂತು. ಮತ್ತೆ ಪುನಃ ಸ.
ಸಂಕರೋ ನರಕಾಯೇವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತಪಿಂಡೋದಕಕ್ರಿಯಾಃ.
ಒಂದನೇ ಅಧ್ಯಾಯ ಮತ್ತೆ ಪುನಃ ಪಕಾರ ಬಂತು. ಈಗ ನೆಕ್ಸ್ಟ್ ಪ.
ಪಶ್ಯೇತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚ ಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಭೀಮಃ.
ಮತ್ತೆ ಪುನಃ ಒಂದನೇ ಅಧ್ಯಾಯ ವ್ಯೂ ವ ಬಂತು.
ವೇದೇಷು ಯಜ್ಞೇಷು ತಪಸ್ಸು ಚೈವ ದಾನೇಷು ಯತ್ಪುಣ್ಯಫಲಂ ಪ್ರದಿಷ್ಟम् ಅತ್ಯೇತಿ ತತ್ಸರ್ವಮಿದಂ ವಿದಿತ್ವಾ ಯೋಗೇ ಪರಂ ಸ್ಥಾನಮುಪೈತಿ ಸಾಧ್ಯम्.
ಎಂಟನೇ ಅಧ್ಯಾಯ ಕೊನೆಯ ಶ್ಲೋಕ. ಎಂಟನೇ ಅಧ್ಯಾಯ ಕೊನೆಯ ಶ್ಲೋಕ. ವೇದೇಶು ಯಜ್ಞೇಶು ತಪಸ್ಸೈವ ದಾನೇಶು ಯತ್ಪುಣ್ಯ ಫಲಂ ಪ್ರತಿಷ್ಠಂ ಅತ್ಯೇತಿ ಅಕಾರ ಬಂತು.
ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಒಂಬತ್ತನೇ ಅಧ್ಯಾಯ ಒಂಬತ್ತನೇ ಅಧ್ಯಾಯ ಒಂಬತ್ತನೇ ಅಧ್ಯಾಯದ ಶ್ಲೋಕ ತಕಾರ ಬಂತು.
ते तं भुक्त्वा स्वर्गलोकं विशालं क्षीणे पुण्ये मर्त्यलोकं विशन्ति.
ಮತ್ತೆ ಪುನಃ ಒಂಬತ್ತನೇ ಅಧ್ಯಾಯ
एवं त्रयी धर्ममनुप्रपन्ना गतागतं कामकामा लभन्ते।
ಏಕಾರ ಏಕಾರ.
एवमुक्त्वार्जुनः सङ्ख्ये रथोपस्थ उपाविशत्। विसृज्य सशरं चापं शोकसंविघ्नमानसः।
ಒಂದನೇ ಅಧ್ಯಾಯ ಕೊನೆಯ ಶ್ಲೋಕ. ವಿಸೃಜ್ಯ ವ.
वेदाहं समतीतानि वर्तमानानि चार्जुन भविष्याणि च भूतानि मां च वेद न कश्चन।
ಏಳನೇ ಅಧ್ಯಾಯ ಭವಿಷ್ಯಾಣಿ ಚ ಭ.
भोक्तारं यज्ञतपसां सर्वलोकमहेश्वरं सुहृदं सर्वभूतानां ज्ञात्वा मां शान्तिमृच्छसि।
ಮತ್ತೆ ಪುನಃ ಹತ್ತನೇ ಅಧ್ಯಾಯ ಸುಹೃದಂ ಸ ಸ ಸಕಾರ ನೀನು ಸ.
सुखदुःखे समे कृत्वा लाभालाभौ जयाजयो तथो युद्धाय युज्यस्व नैवं पापमवाप्स्यसि।
ಎರಡನೇ ಅಧ್ಯಾಯ ತಕಾರ ತಕಾರ ಮತ್ತೆ ಪುನಃ ತಕಾರ. ಹಾ, ನೆಕ್ಸ್ಟ್ ಯಾರು ಹೇಳ್ಬೋದು. ಹ್ಮ್
तस्य सञ्जनयन् हर्षं कुरु वृद्धः पितामहः। सिंहनादं विनद्योच्चैः शङ्खं दध्मौ प्रतापवान्।
ಸಕಾರ ಸಿಂಹನಾದಂ ಸಕಾರ ಸ. ನೆಕ್ಸ್ಟ್ ಸ ಸಕಾರ. ಹಾ,
सर्गाणामादिरन्तश्च मध्यं चैवाहमर्जुन अध्यात्मविद्या विद्यानां वादः प्रवदतामहम्।
ಹತ್ತನೇ ಅಧ್ಯಾಯ ಅಕಾರ.
अन्तकाले च मामेव स्मरन्मुक्त्वा कलेवरं यः प्रयाति समद्भावं याति नास्त्यत्र संशयः।
ಎಂಟನೇ ಅಧ್ಯಾಯ ಯಕಾರ.
यं यं वापि स्मरन् भावं त्यजत्यन्ते कलेवरं तन्तमेवैति कौन्तेय सदा तद्भावभावितः।
ಎಂಟನೇ ಅಧ್ಯಾಯ ತಕಾರ ತಕಾರ ತಕಾರ. ನೆಕ್ಸ್ಟ್ ತತಃಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ.
तमेव चाद्यं पुरुषं प्रपद्ये यतः प्रवृत्तिः पुराणी।
ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತ ಪ್ರವೃತ್ತಿ ಪ್ರಸತಾ ಪುರಾಣಿ. ಮತ್ತೆ ಪುನಃ ತಕಾರ, ಮತ್ತೆ ಪುನಃ ತಕಾರ. ಹಾ, ಯಾರಾದ್ರು
तस्मात् सर्वेषु कालेषु मामनुस्मर युध्य च मय्यर्पितमनोबुद्धिर्मामे वैश्यत्य संशयम्।
ಮಕಾರ.
मदनुग्रहाय परमं गुह्यमध्यात्मसंज्ञितं यत्त्वयोक्तं वचस्तेन मोहोऽयं विगतो मम।
ಹತ್ತನೇ ಅಧ್ಯಾಯ, ಹನ್ನೊಂದನೇ ಅಧ್ಯಾಯ
ये यथा मां प्रपद्यन्ते तांस्तथैव भजाम्यहम्। मम वर्त्मानुवर्तन्ते मनुष्याः पार्थ सर्वशः।
ಮೂರು, ಮೂರನೇ ಅಧ್ಯಾಯ
मन्मना भव मद्भक्तः मद्याजी मां नमस्कुरु मामे वैश्यसि त्वैवम् आत्मानं मत्परायणः।
ಒಂಬತ್ತನೇ ಅಧ್ಯಾಯ ಮಕಾರ
मन्मना भव मद्भक्तो मद्याजी मां नमस्कुरु मामे वैश्यसि सत्यन्ते प्रतिदाने प्रियोऽसि मे।
ಮಕಾರ ಐ ಮಕಾರ. ಮತ್ತೆ ಪುನಃ ಮಕಾರ.
ಹಾ, ಯಾರಾಗ್ಬೋದು ಮಕಾರದಲ್ಲಿ ಆಯ್ತಾ? ಹಾ,
महर्षीणां भृगुरहं गिरामस्म्येकमक्षरं यज्ञानां जपयज्ञोऽस्मि स्थावराणां हिमालयः।
ಹತ್ತನೇ ಅಧ್ಯಾಯ ನೋಡಿ. ಹೀಗೆ ಹೀಗೆ ಸಾಮಾನ್ಯ ಒಂದೂವರೆಯಿಂದ ಎರಡು ಗಂಟೆ ಆಡ್ಲಿಕ್ಕೆ ಬರ್ತದೆ. ಇಡೀ ಭಗವದ್ಗೀತೆ ನಮಗೆ ಬಾಯ್ಪಾಠ ಬಂದ್ರೆ ಒಂದೂವರೆಯಿಂದ ಎರಡು ಗಂಟೆ ಆಡ್ಬೋದು. ನಮಗೆ ಅಂತ್ಯಾಕ್ಷರಿ ಅಂತ ಇಟ್ಟುಕೊಂಡು ಒಂದೂವರೆಯಿಂದ ಎರಡು ಗಂಟೆ ನಾವು ಆಡಿ ತೋರಿಸಿದ್ದೇವೆ. ಅಂದ್ರೆ ಪೂರ್ಣ ಏಳ್ನೂರು ಶ್ಲೋಕಗಳಲ್ಲಿ ನಿಮಗೆ ಪ್ರತಿ ಅಕ್ಷರದಲ್ಲಿ ಕೂಡ ಬೇಕಾದಷ್ಟು ಶ್ಲೋಕಗಳು ಸಿಗ್ತವೆ. ಏಳ್ನೂರು ಶ್ಲೋಕಗಳಲ್ಲಿ ನಾವು ಏನು ಈಗ ಬೇರೆ ಬೇರೆ ಪದ್ಯಗಳಲ್ಲೆಲ್ಲ ಅಂತ್ಯಾಕ್ಷರಿ ಆಡ್ತೇವೆ, ಮತ್ತೆ ಬೇರೆ ಬೇರೆ ಶ್ಲೋಕಗಳಲ್ಲಿ ಅಂತ್ಯಾಕ್ಷರಿ ಹಾಡೋದಿದೆ. ಅದೇ ರೀತಿಯಲ್ಲಿ ಗೀತೆಯಲ್ಲಿ ಅಂತ್ಯಾಕ್ಷರಿ ಅಂತ ಗೀತೆಯ ಶ್ಲೋಕಗಳು ಮಾತ್ರ ಒಂದನೇ ಅಧ್ಯಾಯದಿಂದ ಹಿಡ್ಕೊಂಡು ಹದಿನೆಂಟನೇ ಅಧ್ಯಾಯದ ತನಕ ಗೀತೆಯ ಶ್ಲೋಕಗಳು ಮಾತ್ರ ಹಿಡ್ಕೊಂಡು ಆ ಅಂತ್ಯಾಕ್ಷರಿಯನ್ನು ಹಾಡ್ಲಿಕ್ಕಾಗ್ತದೆ. ಆದ್ರಿಂದ ಈ ಸಂದರ್ಭದಲ್ಲಿ ಸುಮ್ಮನೆ ಒಂದು ಪ್ರಾತ್ಯಕ್ಷಿಕೆಗಾಗಿ ಸಂಜಯ್ ಸರ್ ಹೇಳಿದ್ರು, ಆ, ಒಂದು ಏನಾದ್ರೂ ಗೀತೆಯ ಐದು ದಿವಸ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದೆ ನಾನು, ಅಂದ್ರೆ ಸೆಮಿನಾರ್ ಇದೆ ಅಂತ, ಒಂದು ಪ್ರಾತ್ಯಕ್ಷಿಕೆ ತೋರಿಸ್ಬೇಕು ಅಂತ, ಅದಕ್ಕೋಸ್ಕರ ಮಕ್ಕಳನ್ನು ಕರ್ಕೊಂಡು ಹೀಗೆ ಮಾಡ್ಲಿಕ್ಕಾಗ್ತದೆ ಅಂತ ತೋರಿಸಿದ್ದಷ್ಟೇ. ಆದ್ರಿಂದ ಮುಂದಿನ ದಿನಗಳಲ್ಲಿ ಅವರು ಏನು ಅವರ ನೇತೃತ್ವದಲ್ಲಿ ಆಗ್ತಾ ಇದೆ ಈ ಸಾಧನೆ ಆಗ್ಲಿ, ಎಲ್ಲರೂ ಕೂಡ ಗೀತೆಯನ್ನು ಓದುವ ಹಾಗೆ ಆಗ್ಲಿ. ಬೇಕಾದಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅನನ್ಯ ಇವರೆಲ್ಲ ಇದ್ದಾರೆ, ತುಂಬಾ ಜನ ಇದ್ದಾರೆ. ನೀವೆಲ್ಲ ಅಧ್ಯಯನ ಮಾಡಿ ಗೀತೆಯಲ್ಲಿ ನನ್ನ ಪ್ರಕಾರ ಹದಿನೆಂಟು ಅಧ್ಯಾಯ ಕಲ್ತ್ರೆ ಶೃಂಗೇರಿ, ಉಡುಪಿ ಇತ್ಯಾದಿ ಕಡೆ ಸ್ವಾಮಿಗಳಿಂದ ಎಲ್ಲ ಅದಕ್ಕೆ ಇದಿದೆ, ಏನು ಸನ್ಮಾನ ಕೂಡ ಇದೆ, ಇಪ್ಪತ್ತೊಂದು ಸಾವಿರ, ಇಪ್ಪತ್ತೈದು ಸಾವಿರ ಎಲ್ಲ ಸನ್ಮಾನ ಎಲ್ಲ ಇದೆ. ಆದ್ರಿಂದ ನೀವು ಪ್ರಯತ್ನ ಪಡಿ, ಎಲ್ಲ ವಿದ್ಯಾರ್ಥಿಗಳು ಏಳನೆಯ ಒಳಗೆ ಅಥವಾ ಹತ್ತನೆಯ ಒಳಗೆ ಸಮಗ್ರ ಹದಿನೆಂಟು ಅಧ್ಯಾಯ ಪರೀಕ್ಷೆ ಕೊಟ್ಟು ಆ ಬಹುಮಾನವನ್ನು ಎಲ್ಲರೂ ಪಡೆಯಿರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು. ಅವಕಾಶ ಮಾಡಿಕೊಟ್ಟಂತಹ.
ಶ್ರೀಯುತ ಶಂಕರ್ ನಾರಾಯಣ್ ಭಟ್ ಅವರಿಗೆ ಹಿರಿಯರಾಗಿರ್ತಕ್ಕಂತಹ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ರಾಮಚಂದ್ರ ನಾಯಕ್ ಅವರು ಶಾಲನ್ನ ಹಾಕಿ ಫಲಪುಷ್ಪಗಳನ್ನ ನೀಡಿ ಮುಂದೆಯೂ ಕೂಡ ನಮಗೆ ಗೀತೆಯ ಸಾರವನ್ನ ತಿಳಿಸಿಕೊಡ್ಬೇಕು. ಕಾರ್ಕಳದ ಮಹಾಜನತೆ ಎಲ್ಲರ ಮನೆಗಳಲ್ಲಿಯೂ ಗೀತೆ ಓದುವಂತಾಗಬೇಕು. ಈ ನಿಟ್ಟಿನಲ್ಲಿ ಈ ಕಾರ್ಯವನ್ನ ಮಾಡಿದ್ದಾರೆ, ನಮಗೆ ಮಾಹಿತಿಯನ್ನ ನೀಡಿದ್ದಾರೆ. ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನ ನೀಡ್ತಾ ಈ ಗೌರವವನ್ನು ಸ್ವೀಕಾರ ಮಾಡುವರೆ ವಿನಂತಿಸಿಕೊಳ್ತಿದ್ದೇವೆ. ಹಾಗೆ ಇನ್ನೋರ್ವರು ಮಾಧವ ಮತ್ತು ಶ್ರೀನಿಧಿ ಜೊತೆಯಲ್ಲಿದ್ದಾರೆ, ಗೀತೆಯ ಮಹತ್ವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಈರ್ವರು, ಯಾಕೆ ಹೇಳಿದ್ರೆ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸಮಸ್ತ ಸದಸ್ಯರು, ಸರ್ವ ಸದಸ್ಯರು ಈ ಒಂದು ಕಾರ್ಯದಲ್ಲಿ ಭಾಗಿಗಳಾಗಿದ್ದಾರೆ. ಇವರಿಗೂ ಕೂಡ ಗೌರವದ ಸನ್ಮಾನವನ್ನ ನಾವು ನೋಡ್ತಾ ಇದ್ದೇವೆ. ಇವರು ಈ ವೇದಿಕೆಯಲ್ಲೆಲ್ಲ, ಇನ್ನಷ್ಟು ವೇದಿಕೆಗಳಲ್ಲಿ, ದೇಶ ವಿದೇಶಗಳ ವೇದಿಕೆಗಳಲ್ಲಿ ಭಾರತದ ಗೀತೆಯ ಮಹತ್ವವನ್ನ ಸಾರುವಂತಾಗಬೇಕು, ಭಾರತದ ಶ್ರೇಷ್ಠತೆಯನ್ನು ಸಾರುವಂತಾಗಬೇಕು, ಕೃಷ್ಣನ ಅನುಗ್ರಹ ಇವರ ಜೊತೆಗೆ ನಮ್ಮೆಲ್ಲರಿಗೂ ಸಿಗುವಂತಾಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಕಾರ್ಯವನ್ನ, ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀನಿಧಿಯವರಿಗೂ ಗೌರವ. ಇನ್ನೊಬ್ಬರು ಮಾಧವ, ಶ್ರೀನಿಧಿ ಮತ್ತು ಮಾಧವ. ನಾನು ಮೊದಲೇ ಹೇಳಿದ್ದೇನೆ, ವೇದಿಕೆಯಲ್ಲಿ ಹೆಸರುಗಳು ಹೆಚ್ಚು ಕಮ್ಮಿ ಆಗ್ತದೆ. ನಮಗೆ ಮೂಲ ಉದ್ದೇಶ ಗೀತೆಯನ್ನು ತಿಳಿದುಕೊಳ್ಳೋದು ಮಾತ್ರ. ಹೆಚ್ಚು ಕಮ್ಮಿ ಆದ್ರೆ ಅದನ್ನ ಕ್ಷಮಿಸಬೇಕು. ಪದನಾಮಗಳು ಹೆಚ್ಚು ಕಮ್ಮಿ ಆಗಬಹುದು, ನಿಮ್ಮ ಹೆಸರು ಹೆಚ್ಚು ಕಮ್ಮಿ ಆಗಬಹುದು. ಒಟ್ಟಿನಲ್ಲಿ ನಾವು ಗೀತೆಯ ಪುಸ್ತಕ ಸಿಕ್ಕಿದಾಗ ನಮಗೆ ಓದ್ಲಿಕ್ಕೆ ಗೊತ್ತಿದೆ ಎನ್ನುವ ಒಂದು ಭಾವನೆ, ಧೈರ್ಯ ಬರಬೇಕು. ಏಳ್ನೂರು ಶ್ಲೋಕಗಳಾಗದೇ ಇದ್ರೂ ಕೆಲವಾರು ಅಧ್ಯಾಯಗಳನ್ನ ಓದುವಂತ ಪರಿಪೂರ್ಣತೆಯನ್ನು ಪಡೆದುಕೊಂಡ್ರೆ ಶ್ರೀಕೃಷ್ಣ ಪರಮಾತ್ಮನೇ ನಮ್ಗೆಲ್ಲರಿಗೂ ಏಳ್ನೂರು ಶ್ಲೋಕಗಳನ್ನ ಓದುವಂತಹ ಒಂದು ಅವಕಾಶವನ್ನ ಮಾಡಿಕೊಡ್ತಾನೆ ಎನ್ನುವ ಧೈರ್ಯ ನನ್ನಲ್ಲಿದೆ. ನಿಮ್ಗೂ ಕೂಡ ಧೈರ್ಯ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮೂರು ಜನ ಗೀತಾಭ್ಯಾಸಿಗಳಿಗೆ, ಗೀತಾಧ್ಯಯನ ಮಾಡಿದವರಿಗೆ ನಾವು ಸನ್ಮಾನಿಸ್ತಾ ಇದ್ದೇವೆ. ಚಿಕ್ಕದಾದ ಕಾಣಿಕೆಯನ್ನು ನೀಡ್ತಾ ಇದ್ದೇವೆ. ದಯಮಾಡಿ ಇದನ್ನು ಸ್ವೀಕಾರ ಮಾಡಬೇಕಂತ ಕೇಳ್ತಾ ಇಲ್ಲಿಗೆ ನಮ್ಮ ವೇದಿಕೆಯ ಕಾರ್ಯಕ್ರಮ ಸಮಯದ ಮುಂಚಿತವಾಗಿ ಮುಗಿದಿದೆ.